HAVERI ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ತಾಯಿ ಭುವನೇಶ್ವರಿ ರಥವನ್ನ ವಿವಿಧ ಕನ್ನಡ ಪರ ಸಂಘಟನೆಗಳು ಹಾಗೂ ಊರ ನಾಗರಿಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಬಹಳ ಅದ್ಧೂರಿಯಾಗಿ ರಟ್ಟಿಹಳ್ಳಿ ಪಟ್ಟಣಕ್ಕೆ ಭುವನೇಶ್ವರಿ ರಥವನ್ನ ಬರಮಾಡಿಕೊಂಡ್ರು. ಹೌದು ಪ್ರಿಯ ವೀಕ್ಷಕರೇ, ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಡ್ಯದಲ್ಲಿ ನಡೆಯಲಿರುವ ಸಮ್ಮೇಳನದ ರಥೋತ್ಸವವನ್ನು ಇಂದು ರಟ್ಟಿಹಳ್ಳಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡ ಅಭಿಮಾನಿಗಳಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ಹಾಗೂ ಈ ಸಮ್ಮೇಳನಕ್ಕೆ ಅಂಗನವಾಡಿ ಕಾರ್ಯಕರ್ತರಿಂದ ಕುಂಭಮೇಳ ಮುಖಾಂತರ ಹಾಗೂ ವಿವಿಧ ಕಲಾ ತಂಡದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಾಣೆಬೆನ್ನೂರು ತಾಲೂಕಿಗೆ ಕನ್ನಡ ರಥವನ್ನ ಬೀಳ್ಕೊಡಲಾಯಿತು.
ಪಟ್ಟಣ ಪಂಚಾಯತ್ ಹಾಗೂ ಸರ್ವ ಸಂಘಟನೆಗಳು ಸೇರ್ಕೊಂಡು ಒಂದು ಅದ್ದೂರಿಯಾಗಿ ಮೆರವಣಿಗೆಯನ್ನ ಆ, ಹಮ್ಮಿಕೊಂಡಿದ್ವಿ. ಕಲಾ ತಂಡಗಳ ಜೊತೆಗೆ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮೆರುಗು ತಂದಿದ್ದು ಬಹಳ ಖುಷಿಕರ ಆಗಿರ್ತಕ್ಕಂಥ ಸಂಗತಿ. ಹಾಗಾಗಿ ಈ ಮುಂದೆ ನಡೀತಕ್ಕಂತ ಮಂಡ್ಯ ಸಮ್ಮೇಳನಕ್ಕೆ ನಮ್ಮ ರಟ್ಟಿಹಳ್ಳಿ ತಾಲೂಕಿಂದ ಎಲ್ಲರೂ ಭಾಗವಹಿಸಿ ಅದಕ್ಕೊಂದು ಶೋಭೆ ತರೋಣ. ಅದ್ರ ಜೊತೆಯಾಗಿ ನಮ್ಮ ಎಂಬತ್ತಾರನೇ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆಯುತ್ತಲ್ಲ, ಅದರಂತೆಯೇ ಈ ಮಂಡ್ಯದಲ್ಲಿನೂ ಕೂಡ ನಡೀತಕ್ಕಂತ ಅಖಿಲ ಭಾರತ ಸಮ್ಮೇಳನ ಅದ್ದೂರಿಯಾಗಿ ಜರುಗಲಿ. ಅದಕ್ಕೆ ನಾವೆಲ್ಲರೂ ಸಹಿತ ಮಂಡ್ಯಕ್ಕೆ ಹೋಗಿ ಒಂದು ಕನ್ನಡ ರಥವನ್ನ ಇನ್ನು ಆ, ಮುಂದೆ ತಳ್ಳೋಣ.
ಇಪ್ಪತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿನ ಕನ್ನಡ ರಥವು ಹಾನಗಲ್ ತಾಲೂಕಿನಿಂದ ನಮ್ಮ ನೂತನ ರಟ್ಟಿಹಳ್ಳಿ ತಾಲೂಕಿಗೆ ಆಗಮಿಸುತ್ತಿದ್ದು, ಇಂದು ನಾವೆಲ್ಲರೂ ಎಲ್ಲ ಜನಾಂಗದ.
ಈ ಒಂದು ಎಂಬತ್ತಾರನೇ ಸಮ್ಮೇಳನ HAVERI ನಡೆದ ಸಮ್ಮೇಳನಕ್ಕಿಂತಲೂ ಅತಿ ಚೆನ್ನಾಗಿ ನಡೆಯಲಿ ಅಂತ ಹೇಳಿ ನಾವೆಲ್ಲ ಹಾರೈಸ್ತೇವೆ. ರಟ್ಟಿಹಳ್ಳಿಯ ಎಲ್ಲ ಕನ್ನಡ ಪರ ಸಂಘಟನೆಗಳು, ಜನತೆ, ವಿದ್ಯಾರ್ಥಿಗಳ ಒಂದು ನಮ್ಮ ಒಂದು ಆಶಯವಾಗಿದೆ. ವಂದನೆಗಳು.
ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವು ಮಂಡ್ಯದಲ್ಲಿ ಜರುಗ್ತಾ ಇದ್ದು, ಅದರ ಪ್ರಯುಕ್ತ ಪ್ರತಿ ವರ್ಷದ ಪ್ರತೀತಿಯಂತೆ ಈಗಲೂ ಕನ್ನಡ ರಥವನ್ನು
ರಿಂದ ಕನ್ನಡ ಪರ ಸಂಘಟನೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ವತಿಯಿಂದ ಬಹಳ ಅದ್ದೂರಿಯಾಗಿ ನಾವು ಆಗಮಿಸಿಕೊಳ್ತಾ ಇದ್ದೇವೆ.
ನಾಡಾಗಿರ್ತಕ್ಕಂತಹ ಮಂಡ್ಯದಲ್ಲಿ ನಡೀತಾ ಇರತಕ್ಕಂಥದ್ದು ನಮಗೆಲ್ಲ ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಹಾಗೆ ನಮ್ಮ.
ರುಚಿಯನ್ನ ಮತ್ತೆ ನಾವು ಮಂಡ್ಯದಲ್ಲಿ ನೋಡ್ಬೇಕಂತ ಹೇಳಿ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕಿಗೆ ಆ, ರಥೋತ್ಸವ, ಮ- ಕನ್ನಡಾಂಬೆಯ ರಥೋತ್ಸವ ಬಂದಿದ್ದು ನಮ್ಮೆಲ್ಲರಿಗೆ ಒಂದು ಬಹಳ ಸಂತೋಷ.
ಇದ್ದು ಮಂಡ್ಯದಲ್ಲಿ ಆ ರಥವನ್ನು ನಮ್ಮ ಹಿರೇಕೆರೆ ತಾಲೂಕಿನಿಂದ ರಾಣೆಬೆನ್ನೂರು ತಾಲೂಕಿಗೆ ಕಳಿಸಲಿಕ್ಕೆ ನಾವೆಲ್ಲರೂ ಸೇರಿಕೊಂಡು ಎಲ್ಲ ಕನ್ನಡ ಆ, ಸಂಘಗಳು ಮತ್ತು ಕನ್ನಡ ಪರಿಷತ್ತಿನ ಎಲ್ಲ ಸದಸ್ಯರುಗಳು ಸೇರಿ ವಿಜೃಂಭ.